ಸಣ್ಣ ಹುಡುಗರಿಗೂ ಗೊತ್ತಾಗುತ್ತೆ ಇವರು ಯಾವ ಥರ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳಿ. ತಾವು ನೋಡಿರ್ಬೋದು, ಮೊನ್ನೆ ಕ್ವೀನ್ ಸಿಟಿ ಅಂತ ಹೇಳಿ ಯಾವುದೋ ಒಂದು ಬೆಂಗಳೂರು ಪಕ್ಕದಲ್ಲಿ ಒಂದು ಸಿಟಿ ಮಾಡಿದ್ರು, ಕೆ ಡಬ್ಲ್ಯೂ ಐ ಎನ್ ಅಂತ ಹೇಳಿ. ಅದು ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸಾಫ್ಟ್ವೇರ್ ಕಂಪನೀಸ್ ಬರಬೇಕು ಮತ್ತು ಅಲ್ಲಿ ದೊಡ್ಡ ದೊಡ್ಡ ಕೆಮ ಫಾರ್ಮೆಟಿಕ್ಸ್ ಕಂಪ್ನೀಸ್ ಬರ್ಬೇಕಂತ ಹೇಳಿ. ಹೌದು ಮಾರಾಯ, ತಾವು ಅಲ್ಲೂ ಮಾಡೋದು ಎದು ಸಲುವಾಗಿ? ಕರ್ ಕರ್ನಾಟಕದ ಒಂದು ನಮ್ಮ ಆರ್ಥಿಕ ವ್ಯವಸ್ಥೆ ಬೆಳೆಸೋ ಸಲುವಾಗಿ. ಆದರೆ ಇದನ್ನು ಮತ್ತು ಕರ್ನಾಟಕದ ಆರ್ಥಿಕ ವ್ಯವಸ್ಥೆ ಬೆಳೆಸೋ ಸಲುವಾಗಿ ಅಲ್ಲ. ತಾವು ಇಲ್ಲಿ ಮುಚ್ಚೋದು ಏನು, ಅಲ್ಲಿ ತೆರೆದು ಏನು, ಇದರಲ್ಲಿ ವ್ಯತ್ಯಾಸ ಏನಿದೆ? ಯಾಕೆ ಈ ಥರ ಮಾಡ್ತಾ ಇದ್ರಿ? ಪಕ್ಷ ಪಾಕ ಯಾಕೆ ಮಾಡ್ತಾ ಇದ್ದೀರಿ? ಜನರು ಒಳ್ಳೆ ಆಗೋದು ತಪ್ಪಾ? ಜನರು, ರೈತರು ರೊಕ್ಕ ಗಳಿಸಿ ಅವ್ರ ಸುಖದ ಇದ್ರೆ ನಿಮಗೆ ಯಾಕೆ ಹೊಟ್ಟೆ ಕಿಚ್ಚಿ? ಅದೇ ನಿಮ್ಮ ತಾಕತ್ತಿದ್ರೆ, ದಮ್ಮಿದ್ರೆ ಈ ಫ್ಯಾಕ್ಟ್ರಿಗಳಲ್ಲೇ ತಾವು ಮೈನ್ಸ್ ಆ್ಯಂಡ್ ಜ್ಯುವೆಲರೀಸ್ ಕಳಿಸ್ರಿ, ಲೆಕ್ಕ ತಗೊಳ್ರಿ. ಎಷ್ಟು ಮೈನಿಂಗ್ಸ್ ಮಾಡ್ತಾ ಇದ್ರೆ ಅಷ್ಟೇ ಫ್ಯಾಕ್ಟ್ರಿಗಳಲ್ಲಿ ಆಗ್ತಾ ಇದೆಯೋ ಹೆಚ್ಚಿಗೆ ಆಗ್ತಾ ಇದೆ ನೋಡ್ರಿ. ಅದೇ ಈ ಸಿಮೆಂಟ್ ಫ್ಯಾಕ್ಟ್ರಿಗಳಲ್ಲಿ ನೀರು ಎಲ್ಲಿಂದ ಬರ್ತಾ ಇದೆ ನೋಡ್ರಿ. ಏರ್ ಪೊಲ್ಯೂಷನ್ ಬೋರ್ಡಲ್ಲಿ ಕಂಪಲ್ಸರಿ ನೀರು ನದಿಗಳಲ್ಲೇ ತಗೋಬೇಕಂತ ಹೇಳಿ ಒಂದು ಇದಿದೆ. ಬೋರ್ಗಳು ಹೊಡೆದಿದ್ದಾರೆ, ಬೋರ್ಗಳು ಹೊಡೋ ಪರ್ಮಿಷನ್ ಇಲ್ಲ ಇವರಿಗೆ. ಬೋರ್ಗಳಿಂದ ಇವರು ನೀರು ತಗೋತಾ ಇದ್ದಾರೆ. ನದಿಗಳಿಂದ ಎಷ್ಟು ನೀರು ತಗೋಬೇಕು ಅದನ್ನು ಲಿಮಿಟ್ ಇದೆ. ಅನ್ಲಿಮಿಟ್ ಇವರು ಏನಪ್ಪ ಅಂತಂದರೆ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನು ಇವ್ರ ತಂದೆಯವರು ಕಟ್ಟಿಕೊಟ್ಟಿದ್ದು, ಅವ್ರು ನೀರು ತೊಗೊಂಡಿರ್ತಾ ಹೋಗ್ತಾ ಇರೋದು. ಅದ್ರ ಬಗ್ಗೆ ಯಾರು ತಾವು ಧ್ವನಿ ಎತ್ತಾ ಇದ್ದೀರಾ? ಯಾಕೆ ಎತ್ತಲ್ಲ? ಕಾರಣ ಒಂದೇ, ಚೀಲಗೆ ಐದು ರೂಪಾಯಿ ರೊಕ್ಕ ಸಿಗುತ್ತೆ. ಅದಕ್ಕೆ ಆ ಕ್ಷೇತ್ರ ಗುರುಮಿಟ್ಕಲ್ ಕ್ಷೇತ್ರ ಬಿಟ್ಟು ಚಿತ್ತಾಪುರ ಕ್ಷೇತ್ರ ಬಂದಿದ್ದು ತಮ್ಮ ತಂದೆಯವರು. ಲೂಟಿ ಮಾಡಿ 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 ಎಲ್ಲ ಸಂಸ್ಥೆಗಳನ್ನು ಕಟ್ಟಿ, ಸಂಸ್ಥೆಗಳು ರೊಕ್ಕ ಒಂದು ರೂಪಾಯಿ ಇವ್ರು ರೊಕ್ಕ ಕೈಲಿಂದ ಹಾಕಿಲ್ರಿ. ಕರ್ನಾಟಕ ಪೀಪಲ್ ಎಜುಕೇಷನ್ ಸೊಟೈ ಸೊಸೈಟಿ ಮತ್ತು ಅಂಬೇಡ್ಕರ್ ಸ್ಮಾರಕ ಸಮಿತಿ ಮತ್ತು ಭಾಳಷ್ಟು ಇವರು ಒಂದು ಸೊಸೈಟಿಗಳದಾವೆ. ಎಲ್ಲ ಸೊಸೈಟಿಗಳಲ್ಲಿ ಒಂದು ರೂಪಾಯಿ ಇವರು ಜೇಬಲಿಂದ ತೆಗೆದು ಹಾಕ್ಯಾರಂತ ಹೇಳಿ ತೋರಿಸ್ರಿ. ನಾನು ಅವ್ರು ಏನಂತಾರೆ ಆ ಕೆಲಸಕ್ಕೆ ನಾನು ಯಾವ ಸಜಾ ಕೊಡ್ತಾರೆ ಆ ಸಜಾಕ್ಕೆ ನಾನು ಅಕ್ಸೆಪ್ಟ್ ಮಾಡಕ್ಕೆ ರೆಡಿ ಇದ್ದೀನಿ. ತಗೊಂಡಿದ್ದಾರೆ ಸಿ ಎ ಸೈಟ್ ಅಂತ ಹೇಳಿ. ಆ ಸಿ ಎ ಸೈಟು ಎದುರು ಇವರು ಸಂಸ್ಥೆ ಮೇಲೆ ತಗೊಂಡಿದ್ದಾರೆ. ಇಂಥ ಒಂದು ಸಂಸ್ಥೆ, ಸೇಮ್ ಸಂಸ್ಥೆ ಈಗ ಏನೋ ಅವರು ತಗೊಳ್ತಾ ಇದ್ದಾರೆ, ನಾವು ರೊಕ್ಕ ಕೊಟ್ಟು ತುಂಬ್ತೀನಿ ಅಂತ ಹೇಳಿ ಭಾಳ ಒಂದು ಉತ್ಸವದಿಂದ ಹೇಳ್ತಾರೆ ಆ ಮಾರಾಯ. ಆ ಮಾರಾಯಾಗ ನಾ ಕೇಳಕ್ಕೆ ಇಷ್ಟಪಡ್ತೀನಿ, ಹತ್ತೊಂಬತ್ತು ಎಕರೆ ಇಲ್ಲೇ ಪಾಲಿ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ನೀವು ತಗೊಂಡಿರುವ ಯೂನಿವರ್ಸಿಟಿಯಿಂದ ಜಮೀನು, ಆ ಜಮೀನಲ್ಲಿ ಈಗ ತನಕ ಆ ರೊಕ್ಕ ಕಟ್ಟಿಲ್ಲ ನೀವು. ಸರ್ಕಾರ ನಿಮಗೆ ಡಿಮ್ಯಾಂಡ್ ಮಾಡಿತ್ತು ಇಷ್ಟು ರೊಕ್ಕ ತುಂಬ್ರಂತ ಹೇಳಿ, ತಾವು ಅದು ರೊಕ್ಕನೂ ತುಂಬಲಿಲ್ಲ. ನೀವು ಅಧಿಕಾರ ದುರುಪಯೋಗ ಮಾಡಿ ಆ ಒಂದು ಜಮೀನು ರಶ್ ರಿಜಿಸ್ಟ್ರಿ ಮಾಡಿಕೊಂಡು ಆ ಒಂದು ರೊಕ್ಕ ತುಂಬೋದಕ್ಕೆ ತಾವು ರೊಕ್ಕ ತುಂಬಲಾರದೆ ಮಾಡಿಕೊಂಡು ಒಂದು ನೂರಾರು ಕೋಟಿ ಪ್ರಾಪರ್ಟಿಯನ್ನು ತಾವು ಇವತ್ತು ಆ ಒಂದು ಒಂದು ಅಡ್ಮಿಷನ್ ಸಹ ಇಲ್ಲ. ಯಾಕ್ರಿ ಬೇಕು ನಿಮ್ಗೆ ಆ ಬಿಲ್ಡಿಂಗು?
ಯಾಕ್ರಿ ಬೇಕು ಖಾಲಿ ಇಡೋ ಸಂಸ್ಥೆ ನಿಮಗೆ? ಅದೇ ಪ್ರಕಾರ ಎಸ್ ಪಿ ಆಫೀಸ್ ಬಾಜು ನಮ್ಮ ದಲಿತರು ಸಲುವಾಗಿ ಅಂಬೇಡ್ಕರ್ ಸ್ಮಾರಕ ಸಮಿತಿ ಅಂತ ಹೇಳಿ, ಕಲ್ಯಾಣ ಮಂಟಪ ಅಂತ ಹೇಳಿ ಒಂದು ಅದಕ್ಕೆ ಅದು ಅನುದಾನ ಬಂದಿದ್ದು, ಬಿಲ್ಡಿಂಗ್ ಇದ್ದಿದ್ದು, ಸೆಂಟ್ರಲ್ ಸಿಟಿಯಲ್ಲಿ ಕೋಟ್ಯಾಂತರ ರೂಪಾಯಿದು ಒಂದು ಪ್ರಾಪರ್ಟಿಯಲ್ಲಿ ತಾವು ಆಫೀಸ್ ಮಾಡ್ಕೊಂಡು ಕೊಡ್ತೀರಿ. ಕರ್ನಾಟಕ ಪೀಪಲ್ ಎಜುಕೇಷನ್ ಸೊಸೈಟಿ ಅಂತ ಸ್ಕೂಲ್ ನಡೆಸ್ತೀರಿ. ಅದು ಯಾರ ಪ್ರಾಪರ್ಟಿ ರೀ? ನಮ್ಮ ದಲಿತರು ಮದುವೆ ಮಾಡೋಕೆ ಸಲುವಾಗಿ ಕಲ್ಯಾಣ ಮಂಟಪಕ್ಕೆ ತಮಗೆ ಅನುದಾನ ಬಂದಿದ್ದು, ತಾವು ಅದಕ್ಕೆ ಮಿಸ್ಯೂಸ್ ಮಾಡಿ ತಮ್ಮ ಪವರ್ ದುರುಪಯೋಗ ಮಾಡಿ ತಾವು ಅದನ್ನು ಅದರಲ್ಲಿ ಆಫೀಸ್ ಮಾಡ್ಕೊಂಡು ಕೂಡ್ತೀರಿ. ನಿಮ್ಮಂಥ ನಾಲಾಯಕರು, ನಿಮ್ಮಂಥ ಒಂದು ಹಗರಣಗಾರರು, ನಿಮ್ಮಂಥ ಕರಪ್ಷನ್ ಇದ್ದ ಜನರು ಇಡೀ ನಮ್ಮ ಭಾರತ ದೇಶದಲ್ಲಿ ಸಿಗಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿಯೊಂದು ಮಹಾಶಕ್ತಿ ಕೇಂದ್ರಕ್ಕೆ ವಿಸಿಟ್ ಕೊಡುವಂಥದ್ದು, ಕಾರ್ಯಕರ್ತರಿಗೆ ಭೇಟಿ ಕೊಡುವಂಥದ್ದು ಮತ್ತು ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಮತ್ತು ಜನರು ಸಮಸ್ಯೆಗಳಿಗೆ ಮತ್ತು ಊರಿನ ಸಮಸ್ಯೆಗಳಿಗೆ ಪರಿಶೀಲನೆ ಮಾಡೋಕ್ಕೆ ಮತ್ತು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋಕ್ಕೆ ಮುಂದಿನ ನಿರ್ಣಯ ತಗೊಳ್ಳೋಕ್ಕೆ ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಪ್ರತಿ ಊರು ಊರು ಸುತ್ತಾಡಿ ಚಿತ್ತಾಪುರ ಕ್ಷೇತ್ರದ ಅಭಿವೃದ್ಧಿ ಸಲುವಾಗಿ ಹೋರಾ ಹೋರಾಟಕ್ಕಾಗಿ ನಿಲ್ಲುಕೊಳ್ಳುವುದು. ಹಾಗೆ ನಮ್ಮ ಶರಣು ಶರಣು ಸಾಹೇಬ್ ತಲ್ವಾರ್ ಅವರು ಹೇಳದಪ್ಲೆ, ಶರಣಪ್ಪ ತಲ್ವಾರ್ ಸಾಹೇಬ್ ಹೇಳದಪ್ಲೆ, ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಸಿಮೆಂಟ್ ಫ್ಯಾಕ್ಟ್ರಿಗಳನ್ನು ಯಾವುದೇ ಕಾರಣಕ್ಕೆ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ದವರು ಎಲ್ಲಿ ಅವರು ಮೈನಿಂಗ್ ಮಾಡ್ತಾ ಇದ್ದಾರೆ, ಆ ಮೈನಿಂಗ್ಗಳನ್ನು ಲೆಕ್ಕ ಇಡಪ್ಲೇ ಇಲ್ಲ ಇವರು. ಅದೇ ಥರ ಏರ್ ಪೊಲ್ಯೂಷನ್ ಏನು ಈಗ ನಮ್ಮ ಸಿದ್ಧಾಶ್ರೀ ಸೇವೆ ಎಮ್ ಶುಗರ್ ಫ್ಯಾಕ್ಟ್ರಿ ಮೇಲೆ ಇವರು ಅಲಿಗೇಷನ್ ಮಾಡ್ತಾ ಇದ್ದಾರೆ ಏರ್ ಪೊಲ್ಯೂಷನ್ ಬಗ್ಗೆ. ಆದರೆ ನಮ್ಮ ಈ ಒಂದು ಚಿತ್ತಾಪುರ ಕ್ಷೇತ್ರದ ನಾವು ಒಂದು ಎಕ್ಸಾಂಪಲ್ ತಗೋತಾ ಇದ್ದೀನಿ. ಇದೇ ನಮ್ಮ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಏರ್ ಪೊಲ್ಯೂಷನಿಂದ ಬಹಳಷ್ಟು ರೋಗಗಳಾಗ್ತಾ ಇದ್ದಾವೆ. ಮೊನ್ನೆ ನಾನು ಪೇಪರ್ ನೋಡಿದೆ, ಸುಮಾರು ನೂರು ಮಕ್ಕಳು ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿಯ ವಾತಾವರಣದಿಂದ. ಅವರಿಗೆ ಇದು ಗಮನಕ್ಕಿಲ್ಲ. ಆದರೆ ಒಂದು ಚಿಂಚೋಳಿ ಭಾಗದಲ್ಲಿ ಬರುವ ಶುಗರ್ ಫ್ಯಾಕ್ಟ್ರಿ, ಅದು ಶುಗರ್ ಫ್ಯಾಕ್ಟ್ರಿಯಿಂದ ಅಷ್ಟು ಪೊಲ್ಯೂಷನ್ನು ಆಗೋದಿಲ್ಲ. ಅದಕ್ಕೆ ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ. ಇಲ್ಲಿ ನಮ್ಮ ಇತಿಹಾಸದ ಪ್ರಕಾರ ಯಾವಾಗ ಇಲ್ಲಿಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅವರು ಸಣ್ಣ ಮತ್ತು ನೀರಾವರಿದು ಯಾವುದೋ ಉಸ್ತುವಾರಿ ಸಚಿವರಿದ್ದಾಗ ಬ್ರೀಚ್ ಕಮ್ ಬ್ಯಾರೇಜ್ಗಳು ಸುಮಾರು ಹತ್ತು ಹನ್ನೆರಡು ಬ್ರೀಚ್ ಕಮ್ ಬ್ಯಾರೇಜ್ ಮಾಡಿದ್ರು ಇವರು. ಅದು ಮಾಡ ಕಾರಣ ಏನಪ್ಪ ಅಂತಂದರೆ ಈ ಎಲ್ಲ ಸಿಮೆಂಟ್ ಫ್ಯಾಕ್ಟ್ರಿಗಳಿಗೆ ಪ್ರೋತ್ಸಾಹ ನೀಡೋ ಸಲುವಾಗಿ. ಇಡೀ ಕಾಗಿನ ನದಿಯಲ್ಲಿ ಒಂದು ಕಡೆ ಉಸುಕನ್ನು ತೆಕ್ಕೊಂಡು ನಾಶ ಮಾಡುವಂಥದ್ದು, ಎರಡನೇದು ಇಡೀ ಕಾಗಿನ ನದಿ ನೀರನ್ನು ಉಪಯೋಗಿಸಿ ಮತ್ತು ಅದರಲ್ಲಿ ಬರುವ ಪೊಲ್ಯೂಷನ್ ಖರಾಬ್ ನೀರುಗಳನ್ನು ಮತ್ತು ಅದೇ ನೀರಲ್ಲಿ ಸೇರಿಸುವಂಥದ್ದು, ಅದೇ ನೀರು ಮತ್ತು ನಮ್ಮ ಜನರಿಗೆ ಸಪ್ಲೈ ಮಾಡುವಂಥದ್ದು. ಇಷ್ಟು ಒಂದು ಕೆಟ್ಟು ಪೊಲ್ಯೂಷನ್ ಮಾಡುತ್ತಿರುವುದು ಈ ಸಿಮೆಂಟ್ ಫ್ಯಾಕ್ಟ್ರಿಗಳು ಮತ್ತು ಪಾರಂಪರಿಕ ಈ ರಾಜಕಾರಣಿ ಮಂದಿ ಅವರು ಸಹಕಾರ ಕೊಡೋದು. ಆದರೆ ಆ ಫ್ಯಾಕ್ಟ್ರಿಗೆ ಯಾವುದೇ ಪೊಲ್ಯೂಷನ್ ಸಂಬಂಧ ಇಲ್ಲ, ಯಾವುದೇ ನದಿ ಸಂಬಂಧ ಇಲ್ಲ. ಅಂಥ ಒಂದು ಫ್ಯಾಕ್ಟ್ರಿ ಅದು ಯಾರಿಗೆ ಒಂದು ಹೆಲ್ಪ್ ಆಗುತ್ತೆ ಅಂದರೆ ಅಲ್ಲಿಯ ಜನಗೆ. ಯಾರು ಹೆಚ್ಚಿಗೆ ಕ್ರಾಪ್ ಬೆಳೀತಾರೆ? ಫಾರ್ಮರ್ಸ್, ರೈತರು. ಅದು ರೈತರು ಸಲುವಾಗಿ ಮಾಡ್ತಿರುವ ಫ್ಯಾಕ್ಟ್ರಿಯನ್ನು ಇವರು ಅಡ್ಡ ಹಚ್ತಾರೆ. ಇಲ್ಲಿಯ ಒಂದು ಪೊಲ್ಯೂಷನ್ ಖರಾಬ್ ಮಾಡುವಂಥ ಫ್ಯಾಕ್ಟ್ರಿಗಳಿಗೆ ಇವರು ಪ್ರೋತ್ಸಾಹ ನೀಡ್ತಾರೆ. ಓವರ್ಲೋಡ್ ಹೋಗಿ ಗಾಡಿ ಹೋಗ್ತಾ ಇದೆ, ಆ ಗಾಡಿಗಳು ಹಿಂದೆ ಆ ರೋಡ್ಗಳನ್ನು ಕಿತ್ಕೊಂಡು ಹೋಗ್ತಾ ಇದ್ದಾವೆ. ಅದೇ ಥರ ಮೈನಿಂಗ್ಗಳು ನಮ್ಮ ರೈತರ ಜಮೀನುಗಳನ್ನು ಇಲ್ಲಿಯ ಲೋಕಲ್ ಲೀಡರ್ಗಳು ದಬ್ಬಾಳಿಕೆ ಮಾಡಿ ದಾದಾಗಿರಿ ಮಾಡಿ ಐದು ಲಕ್ಷ ಏಳು ಲಕ್ಷ ಒಂದು ಎಕರೆಗೆ ಪರ್ ಎಕರೆಗೆ ನೀನು ಹೊಲ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ನಾವು ಹೆಂಗೆ ಕಿತ್ಕೋಬೇಕು, ನಾವು ಕಿತ್ಕೋತೀವಿ ಅಂತ ಹೇಳಿ ಕೆಲವು ಇಲ್ಲಿಯ ಕಾಂಗ್ರೆಸ್ ಮುಖಂಡರು ಕಬ್ಜಾ ಮಾಡುವಂಥದ್ದು. ಅವರು ಅಲ್ಲಿ ಡೀಲ್ ಮಾಡಿ ಅದೇ ಜಮೀನುಗಳನ್ನು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಫ್ಯಾಕ್ಟ್ರಿಗಳಿಗೆ ಮಾಡು ಮಾರುವಂಥದ್ದು. ಇದು ಮಾಡ್ತಿರುವ ಇಲ್ಲಿ ಜನರ ಅನ್ಯಾಯ ಅವರು ಕಾಣಿಸ್ತಾ ಇಲ್ಲ. ಆದರೆ ಯಾರೋ ಒಬ್ಬರು ರೈತರಿಗೆ ಇಲ್ಲಿ ಸೌಲಭ್ಯ ಆಗುತ್ತೆ, ಇಲ್ಲಿ ಫ್ಯಾಕ್ಟ್ರಿಗಳು ಬಂದರೆ ಜನರಿಗೆ ಒಂದು ಹೆಲ್ಪ್ ಆಗುತ್ತೆ, ಕೆಲಸ ಕಾಮ ಕಾಮಗಾರಿಗೆ ಸಿಗುತ್ತೆ, ಕೆಲ ಲೇಬರ್ಗಳಿಗೆ ಒಳ್ಳೆ ಉದ್ಯೋಗ ಸಿಗುತ್ತೆ, ಟ್ರಾನ್ಸ್ಪೋರ್ಟರ್ಗೆ ಒಂದು ಉದ್ಯೋಗ ಸಿಗುತ್ತೆ, ಅದು ಅವ್ರಿಗೂ ಲೆಕ್ಕಕ್ಕಿಲ್ಲ. ಆದರೆ ಈ ಫ್ಯಾಕ್ಟ್ರಿಗಳನ್ನು ಮಾಡೋಕ್ಕೆ ಅವರಿಗೆ ಮಾತಾಡೋಕ್ಕೆ ಅವ್ರಿಗೆ ಯಾವುದೇ ಪಾಯಿಂಟ್ ಇಲ್ಲ. ಆ ಒಂದು ಪಾಯಿಂಟ್ ಅವ್ರಿಗೆ ಸಿಗುತ್ತೆ.